ನಮ್ಮ ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಾರ್ಟಿಯ ವತಿಯಿಂದ ಒಂದು ಈ ಕಳೆದ ಒಂದು ಮೂರು ತಿಂಗಳಲ್ಲಿ ಒಂದು ಸದಸ್ಯತಾ ಅಭಿಯಾನ ಕಾರ್ಯಕ್ರಮ ಇತ್ತು. ಅಂದರೆ ನಮ್ಮ ಭಾರತೀಯ ಜನತಾ ಪಾರ್ಟಿಯಲ್ಲಿ ಅಂದರೆ ನಮ್ಮ ಕ್ಷೇತ್ರದಲ್ಲಿರುವಂಥ ಎಲ್ಲ ಕಾರ್ಯಕರ್ತರನ್ನ ಮೆಂಬರ್ ಸದಸ್ಯರನ್ನ ಹಾಕಿಸೋದು. ಈ ಒಂದು ಸಕ್ರಿಯವಾದ ಕಾರ್ಯಕ್ರಮದಲ್ಲಿ ನಮ್ಮ ನೆಚ್ಚಿನ ಈ ಶಾಸಕರು, ಜನಪ್ರಿಯ ರಾಜ್ಯದ ಮಾಜಿ ಸಚಿವರಾದಂಥ ಗೋಪಾಲಣ್ಣವರ ನೇತೃತ್ವದಲ್ಲಿ ಈ ಒಂದು ಅಭಿಯಾನ, ಸದಸ್ಯತ್ವ ಅಭಿಯಾನ ಕಾರ್ಯಕ್ರಮ ನಡ್ಕೊಂಡು ಬಂದಿತ್ತು. ಬೆಂಗಳೂರು ಉತ್ತರ ಜಿಲ್ಲೆಯಲ್ಲಿ ನಾವೇನಾದರೂ ಪರ್ಸೆಂಟ್ ವೈಸ್ ತೊಗೊಂಡ್ರೆ ಪ್ರಥಮ ಸ್ಥಾನದಲ್ಲಿ ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರ ಈ ಒಂದು ಸಕ್ರಿಯವಾದಂಥ ಸದಸ್ಯತ್ವ ಅಭಿಯಾನವನ್ನು ಮಾಡ್ತು. ಇವತ್ತು ಈ ಒಂದು ಸದಸ್ಯತ್ವವನ್ನು ಮಾಡಿದಂಥ ಎಲ್ಲ ಮುಖಂಡರುಗಳನ್ನ ಕರೆಸಿ ನಮ್ಮ ಶಾಸಕರ ಭವನದಲ್ಲಿ ನಮ್ಮ ನೆಚ್ಚಿನ ಶಾಸಕರಾದ ಗೋಪಾಲಣ್ಣವರ ನೇತೃತ್ವದಲ್ಲಿ, ನಮ್ಮ ಕೇಂದ್ರ ಸಚಿವರು, ನಮ್ಮ ಉತ್ತರ ಜಿಲ್ಲೆಯ ಸಂಸದರಾದಂಥ ಕುಮಾರಿ ಶೋಭಾ ಕರಂದ್ಲಾಜೆಯವರ ಒಂದು ನೇತೃತ್ವದಲ್ಲಿ ಈ ಒಂದು ಕಾರ್ಯಕರ್ತರಿಗೆ ಒಂದು ಅಭಿನಂದನೆ ಹೇಳಬೇಕು ಅಂತ ಹೇಳ್ಬಿಟ್ಟು ಈ ಒಂದು ವಿಶೇಷವಾದಂಥ ಕಾರ್ಯಕ್ರಮ ನಾವು ಇವತ್ತು ಇಲ್ಲಿ ರಚನೆ ಮಾಡಲಾಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ಈ ಹೊಸ ವರ್ಷದಲ್ಲಿ ಬಹಳ ವಿಶೇಷವಾಗಿ ಕಾರ್ಯಕರ್ತರು ಸುಮಾರು ಒಂದೂವರೆ ಸಾವಿರ ಜನರಷ್ಟು ಮುಖಂಡರುಗಳನ್ನ ಇಲ್ಲಿ ಕರೆಸ್ಬಿಟ್ಟು ಅವರಿಗೆ ಅಭಿನಂದನೆ ಹೇಳಿಬಿಟ್ಟು ಈ ಒಂದು ಹೊಸ ವರ್ಷದ ಕ್ಯಾಲೆಂಡರ್ನು ಒಂದು ಇವತ್ತು ರಿಲೀಸ್ ಮಾಡಿದ್ದಾಯಿತು. ಇವತ್ತು ನಾವು ಹೇಳೋದಿಷ್ಟೇ, ನಮ್ಮ ದೇಶ ಇವತ್ತು ಪ್ರಪಂಚದಲ್ಲೇ ಒಂದು ಐದನೇ ಸ್ಥಾನದಲ್ಲಿ ಇದೀವಿ ಅಂತೀವಿ, ಅದು ಮೂರನೇ ಸ್ಥಾನಕ್ಕೆ ಬರ್ತದೆ ಅಂತೀವಿ. ಕಾರಣ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅದ್ಭುತವಾದಂಥ ಶಕ್ತಿ, ದೈವ ಮಾನವ ಅಂತ ಹೇಳಿದ್ರು ತಪ್ಪಾಗಲಾರ್ದು. ಅಂಥ ಶಕ್ತಿಯನ್ನು ಇಟ್ಕೊಂಡು ಇವತ್ತು ಭಾರತ ದೇಶವನ್ನು ಇಡೀ ಪ್ರಪಂಚಕ್ಕೆ ವಿಶೇಷವಾದ ದೇಶವನ್ನು ಆಗಿಸೋದ್ರಲ್ಲಿ ಮಾಡ್ತಾ ಇದ್ದಾರೆ. ಅಂಥ ಒಂದು ನಾಯಕರ ಒಂದು ನಾಯಕತ್ವದ ಒಂದು ಕೆಳಭಾಗದಲ್ಲಿ ನಾವುಗಳೆಲ್ಲ ಮುಖಂಡರುಗಳು ಸೇರ್ಕೊಂಡು ಭಾರತೀಯ ಜನತಾ ಪಕ್ಷದಲ್ಲಿ ಕೆಲಸಗಳನ್ನು ಮಾಡ್ಕೊಂಡು ಬರ್ತಿದ್ದೀವಿ. ನಮ್ಮ ಶಾಸಕರು ಕೂಡ ಅಷ್ಟೇ, ಇದರಿಂದ ಒಂದು ಹದಿನೆಂಟು ಗಂಟೆ ಕಾಲ ಬಹಳ ವಿಶೇಷವಾದಂಥ ಕೆಲಸವನ್ನು ನಮ್ಮ ಕ್ಷೇತ್ರದಲ್ಲಿ ಮಾಡ್ತಾ ಇದ್ದಾರೆ. ನಾವೆಲ್ಲ ಮುಖಂಡರುಗಳು ಅವರಿಗೆ ಶಕ್ತಿ ಕೊಟ್ಕೊಂಡು ನಾವೆಲ್ಲನೂ ಕೂಡ ಅವರ ಒಂದು ಅನುಯಾಯಿಗಳ ಕೆಲ ಆಗಿ ಕೆಲಸಗಳನ್ನ ಮಾಡ್ಕೊಂಡು ಬರ್ತಾ ಇದ್ದೀವಿ. ನಾನು ಹೇಳೋದಿಷ್ಟೇ, ನಮ್ಮ ದೇಶ ಸುಭದ್ರವಾಗಿದ್ದರೆ ನಮ್ಮ ಧರ್ಮ, ನಮ್ಮ ಪ್ರತಿಯೊಂದು ವಿಷಯವನ್ನು ತುಂಬ ಚೆನ್ನಾಗಿರ್ತಂತೆ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಒಳ್ಳೇದಾಗಲಿ. ಹೊಸ ವರ್ಷ ನಮ್ಮ ನಾಡಿನ ಜನತೆಗೆ, ರಾಷ್ಟ್ರ ಜನತೆಗೆ, ದೇಶ ಜನತೆಗೆಲ್ಲ ಒಳ್ಳೇದಾಗಲಿ ಅಂತ ಈ ಸಂದರ್ಭದಲ್ಲಿ ಶುಭ ಹಾರೈಸ್ತೀನಿ.